ಹರೇ ಕೃಷ್ಣ. ಮೊದಲಿಗೆ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಹೊಸ ವರ್ಷ ಅಂತಂದ್ರೆ ನಮಗ ಯುಗಾದಿ ಹಬ್ಬನ ಹೊಸ ವರ್ಷ. ಯಾಕಂದ್ರ ಹಿಂದೂ ಪಂಚಾಂಗದ ಪ್ರಕಾರ ಈ ಒಂದು ಯುಗದ ಆದಿ ಏನದಲ್ಲ, ಅದನ್ನ ನಾವು ಹೊಸ ವರ್ಷ ಅಂತ ಆಚರಣೆ ಮಾಡ್ಕೊಂತ ಬಂದೀವಿ. ಪಾಶ್ಚಿಮಾತ್ಯರಂಗ ನಾವು ಬೆಳತನಕ ಕುಡಿದು ಕುಪ್ಪಳಿಸಿ ಬೆಳಗು ಮುಂಜಾನೆ ವಾಂತಿ ಮಾಡಿ ಶುಭಾಶಯ ಹೇಳ್ತಾರಲ್ಲ, ಹಂಗಲ್ಲ ನಮ್ಮ ಯುಗಾದಿ. ನಮ್ಮ ಯುಗಾದಿ ಹೆಂಗಪ್ಪ ಅಂತಂದ್ರ, ಬ್ರಾಹ್ಮಿ ಮುಹೂರ್ತ ಎದ್ದ ತಲೆ ಎರ್ಕೊಂಡು ಜಳಕ ಮಾಡಿ ಹೊಸ ಬಟ್ಟೆ ಹಾಕೊಂಡು ಗುರು ಹಿರಿಯರಿಂದ ಆಶೀರ್ವಾದ ಪಡ್ಕೊಂಡು ಬೇವು ಬೆಲ್ಲ ತಿಂದು ಹಂಚಿ ಖುಷಿ ಪಡ್ತೀವಲ್ಲ, ಅದು ಯುಗಾದಿ. ಈ ಯುಗಾದಿಯನ್ನ ಹೆಚ್ಚಾನೆಚ್ಚು ದಕ್ಷಿಣ ಭಾರತದಾಗ ಆಚರಣೆ ಮಾಡ್ತಾರೆ. ಈ ದಕ್ಷಿಣ ಭಾರತ ಅಂತಂದ್ರ ಈ ಕೇರಳ, ಆಂಧ್ರ ಪ್ರದೇಶ, ತಮಿಳುನಾಡು ಮತ್ತು ನಮ್ಮ ಕರ್ನಾಟಕದಾಗ ಹೆಚ್ಚಾನೆಚ್ಚು ಆಚರಣೆ ಮಾಡ್ತಾರ. ಅಂದಂಗ ಮಹಾರಾಷ್ಟ್ರದಾಗ ಇದಕ್ಕ ಗುಡಿ ಪಾಡ್ವಾ ಅಂತೇಳಿ ಕರೀತಾರೆ. ಈ ದಿನ ಬೇವು ಬೆಲ್ಲ ಯಾಕೆ ಹಂಚ್ತೇವಂತಂದ್ರ, ನಮ್ಮ ಜೀವನದಲ್ಲಿ ಬರುವಂತ ಸಿಹಿ ಕಹಿ ಘಟನೆಗಳನ್ನ ಸರಿ ಸಮಾನವಾಗಿ ತಗೋಬೇಕಂತ ಹೇಳಿ ನಮ್ಮ ಹಿಂದಿನ ಹಿರಿಯರ ಆಚರಣೆ ಮಾಡಿ ತೋರಿಸಿಕೊಟ್ಟಾರ. ಈ ದಿನ ಗುಡಿಯಾಗ ವಿಶೇಷವಾದಂತ ಪೂಜೆ ಮಾಡಿಸಿ ಮುಂಬರುವ ದಿನಗಳು, ಮುಂಬರುವ ವರ್ಷಗಳು ಶುಭ ಶಕುನ ತರಲಿ, ಎಲ್ಲರೂ ಚೆನ್ನಾಗಿರ್ಲಿ ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡ್ತೀವಿ. ಅದ ನಾವು ಹೇಳ್ತೇವಲ್ಲ, ಸರ್ವೇ ಜನಾಹ ಸುಖಿನೋ ಭವಂತು ಅಂತ. ಅದೇ ತರ ಎಲ್ಲರಿಗೂ ಒಳ್ಳೆ ಬಯಸುವಂತ ಒಂದು ಕಲ್ಚರ್, ಒಂದು ಸಂಸ್ಕೃತಿ ನಮ್ಮ ಈ ಒಂದು ಯುಗಾದಿ ಒಳಗ ನಾವು ಮಾಡ್ಕೋತನ ಬಂದೀವಿ. ಪ್ರಕೃತಿಯಲ್ಲಿಯೂ ಕೂಡ ನಾವು ಇದನ್ನ ಗಮನಿಸಬಹುದು. ಏನಪ್ಪಾ ಅಂತಂದ್ರ, ಈ ಹಳೆ ಎಲಿ ಎಲ್ಲ, ಅಂದ್ರೆ ಹಣ್ಣಾದ ಎಲಿ, ಒಣಗಿದ ಎಲಿ ಎಲ್ಲ ಉದುರಿ ಹೊಸ ಚಿಗುರು ಬರ್ತದ ಈ ಟೈಮ್ನಾಗ. ಅಂದ್ರೆ ಈ ಒಂದು ಸಂದರ್ಭದಲ್ಲಿ, ಯುಗಾದಿ ಒಂದು ಸಂದರ್ಭದಲ್ಲಿನ ಅದು ಪ್ರಕೃತಿಯಲ್ಲಿ, ಈ ಪ್ರಕೃತಿ ಕೂಡ ಈ ಒಂದು ಯುಗಾದಿಯನ್ನ ಸಂಭ್ರಮದಿಂದ ಬರಮಾಡಿಕೊಳ್ತದ.
ಈ ಒಂದು ಹಬ್ಬವನ್ನ ಚೈತ್ರ ಮಾಸದ ಮೊದಲನೇ ದಿನದಂದು ಆಚರಿಸ್ತಾರೆ. ಒಂದು ಕಥೆಯ ಪ್ರಕಾರ ಶಿವನು ಬ್ರಹ್ಮನಿಗೆ ಶಾಪವನ್ನು ಕೊಟ್ಟಿದ್ದ. ಅದೇನಪ್ಪಾ ಅಂತಂದ್ರೆ, ಇನ್ನು ಮುಂದೆ ನಿನಗ ಭೂಲೋಕದಲ್ಲಿ ನಿನ್ನನ್ನು ಯಾರು ಪೂಜೆ ಮಾಡಬಾರ್ದು ಅಂತೇಳಿ. ಆದ್ರ ಈ ದಿವಸನ ಸೃಷ್ಟಿಕರ್ತ ಬ್ರಹ್ಮ ಈ ಸೃಷ್ಟಿಯನ್ನ ರಚಿಸಿದ್ರಿಂದ ಅನಿವಾರ್ಯವಾಗಿ ಯುಗದ ಆದಿ ಯುಗಾದಿ ಅಂದು ಆಚರಣೆ ಮಾಡ್ತಾರ. ಇದೇ ದಿವಸ ಅವನಿಗೆ ಪೂಜೆನೂ ಮಾಡ್ತಾರ. ಇನ್ನ ಎರಡನೇ ಕಥೆಯ ಪ್ರಕಾರ ಭಗವಾನ್ ಲಕ್ಷ್ಮೀನಾರಾಯಣನು ಇದೇ ಒಂದು ಸಂದರ್ಭದಲ್ಲಿ ಮತ್ಸ್ಯಾವತಾರವನ್ನು ತಗೊಂಡಿದ್ದ ಅಂತ ಹೇಳ್ತಾರೆ. ಇನ್ನು ಮೂರನೆಯ ಕಥೆಯ ಪ್ರಕಾರ ನಮ್ಮ ಅಯೋಧ್ಯಪತಿ ಶ್ರೀರಾಮನ ಪಟ್ಟಾಭಿಷೇಕನು ಇದೇ ಒಂದು ಸಂದರ್ಭದಲ್ಲಿ ನಡೆದೈತೆ ಅಂತ ಹೇಳ್ತಾರೆ. ಈ ಒಂದು ಯುಗಾದಿಯು ರೈತರ ಹೊಸ ಫಸಲಿಗೆ ನಾಂದಿ ಹಾಡ್ತದ. ಯಾಕಂದ್ರೆ ಒಬ್ಬ ಬಡ ರೈತ ಸಾಲ ಸೋಲ ಮಾಡಿ ಆದ್ರೂ ಭೂಮಿ ಉಳುಮೆ ಮಾಡಿ ಪ್ರಪಂಚದ ಹಸಿವನ್ನು ನೀಗಿಸುವ ಕಾರ್ಯಕ್ಕೆ ಮುನ್ನುಡಿ ಬರೀತಾನ. ಹಂಗ ಈ ಯುಗಾದಿ ಹಬ್ಬದಾಗ ಹೊಸ ಹೊಸ ಕಾರ್ಯಕ್ರಮಕ್ಕ ಚಾಲನೆ ಕೊಡ್ತಾರ. ಈ ದಿನ ಶುಭಾರಂಭ ಮಾಡಿದ್ರೆ ಭವಿಷ್ಯದಲ್ಲಿ ಅದು ಒಳ್ಳೆ ಫಲ ಕೊಡ್ತೈತಂತ ನಮ್ಮ ಹಿಂದೂ ಧರ್ಮದ ನಂಬಿಕೆ. ಅದಕ್ಕಾಗಿನ ನಾವು ಕೂಡ ನಮ್ಮ ಈ ಹೊಸ PM Studio ಎಂಬ ಹೆಸರಿನ ಯೂಟ್ಯೂಬ್ ಚಾನಲ್ ಅನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ನನ್ನ ಹೆಸರು ಮಹೇಶ್ ರಾಮಪ್ಪ ಮಾನೆ. ನಾನು ಗಂಡು ಮೆಟ್ಟಿದ ನಾಡು ಶ್ರೀ ಸಿದ್ಧಾರೂಢರ ಹುಬ್ಬಳ್ಳಿಯಲ್ಲಿ ವಾಸವಿದ್ದೇನೆ. PM ಅಂತಂದ್ರ ಪೃಥ್ವಿ ಮಾನೆ ಅಂತ. ಇದು ನನ್ನ ಮಗನ ಹೆಸರು. ಈಗ ಇವನು 4ನೇ ತರಗತಿಯಲ್ಲಿ ಓದುತ್ತಿದ್ದಾನೆ. ನಮ್ಮ ಈ ಚಾನೆಲ್ನಲ್ಲಿ ಮನೋರಂಜನೆ ಮತ್ತು ಮಾಹಿತಿ ನೀಡುವ ವಿಷಯಗಳನ್ನು ಮುಂದಿನ ದಿನದಲ್ಲಿ ನೀವು ನೋಡಬಹುದು. ನಿಮ್ಮ ಪ್ರೋತ್ಸಾಹವೇ ನಮಗೆ ಸ್ಫೂರ್ತಿ. ನಿಮ್ಮ ಒಂದು ಆಶೀರ್ವಾದ ಸದಾ ನಮ್ಮ ಮೇಲಿರಲಿ ಎಂದು ಕೈ ಮುಗಿದು ಕೇಳಿಕೊಳ್ತೇವೆ. ಧನ್ಯವಾದಗಳು. ರಾಧೇ ರಾಧೆ.